ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
sristar gold ಆರನೇ ವಾರ್ಷಿಕೋತ್ಸವ, ಹೊಸ ಬ್ರಾಂಡ್ ಅಂಬಾಸಿಡರ್ ಆಗಿ ನಟಿ ಅಂಜಲಿ ಆಯ್ಕೆ. ಚಿನ್ನ ಖರೀದಿ, ಮಾರಾಟ, ಬಾಡಿಗೆ ಮತ್ತು ಬಿಡುಗಡೆ ಸೇವೆಗಳನ್ನ ಒಂದೇ ವಿಶ್ವಾಸಾರ್ಹ ವೇದಿಕೆಯಡಿ ಒದಗಿಸುವ ಭಾರತದ ಏಕೈಕ ಸಂಯೋಜಿತ ಬ್ರ್ಯಾಂಡ್ sristar gold ಇಂದು ಬೆಂಗಳೂರಿನಲ್ಲಿ ಜಗದೀಶ್ ಇಂಟರ್ನ್ಯಾಷನಲ್ ತನ್ನ ಆರನೇ ವಾರ್ಷಿಕೋತ್ಸವವನ್ನ ಆಚರಿಸುವ ಮೂಲಕ ಮಹತ್ವದ ಮೈಲಿಗಲ್ಲನ್ನ ಸಾಧಿಸಿದೆ. ಕಳೆದ ಆರು ವರ್ಷಗಳಲ್ಲಿ sristar gold ಚಿನ್ನದ ಉದ್ಯಮದಲ್ಲಿ ಗೇಮ್ ಚೇಂಜರ್ ಆಗಿ ಹೊರಹೊಮ್ಮಿದೆ. ಗ್ರಾಹಕರ ನಂಬಿಕೆ ಮತ್ತು ಅನುಕೂಲವನ್ನ ವ್ಯಾಖ್ಯಾನಿಸುತ್ತಿದೆ ಮತ್ತು ಪಾರದರ್ಶಕತೆ ಮತ್ತು ನಾವೀನ್ಯತೆಗಾಗಿ ಪ್ರಖ್ಯಾತಿ ಪಡೆದಿದೆ. ವಾರ್ಷಿಕೋತ್ಸವದ ಕಾರ್ಯಕ್ರಮವು ಕಂಪನಿಗಳ ನಾಯಕತ್ವ, ಉದ್ಯೋಗಿಗಳು, ಪಾಲುದಾರರು ಮತ್ತು ಮಧ್ಯಸ್ಥರನ್ನ ಅದರ ಪ್ರಯಾಣದ ಬಗ್ಗೆ ಪ್ರತಿಬಿಂಬಿಸಲು, ಪ್ರಮುಖ ಸಾಧನೆಗಳನ್ನ ಗುರುತಿಸಲು ಮತ್ತು ಭವಿಷ್ಯದ ದೃಷ್ಟಿಕೋನವನ್ನ ರೂಪಿಸಲು ಒಟ್ಟುಗೂಡಿಸಿದೆ. sristar gold ತನ್ನ ಹೊಸ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಮಿಸ್ ಅಂಜಲಿ ಅವರನ್ನ ನೇಮಕ ಮಾಡಿಕೊಂಡಿದೆ.
ಸ್ವಾಮೀಜಿಗಳು ಜಗತ್ತು ಕಂಡ ಒಂದು ಅಚ್ಚರಿ, ನಡೆದಾಡುವ ದೇವರೆಂದು ಕರೆಯಲ್ಪಡುವ ಮಹಾನ್ ಸಿದ್ಧಿ ಪುರುಷರು. ತಾರುಣ್ಯದಲ್ಲಿಯೇ ವೈಯಕ್ತಿಕ ಜೀವನವನ್ನು ತ್ಯಜಿಸಿ ಎಂಬತ್ತಕ್ಕೂ ಹೆಚ್ಚು ವರ್ಷಗಳ ಕಾಲ ಅವಕಾಶ ವಂಚಿತ ಮಕ್ಕಳಿಗೆ ಜಾತಿ, ಮತ, ಅಂತಸ್ತುಗಳನ್ನು ಲೆಕ್ಕಿಸದೆ ಅನ್ನ ದಾಸೋಹ ಮತ್ತು ಅಕ್ಷರ ದಾಸೋಹವನ್ನು ನೀಡಿದ್ದಾರೆ.
Sri Star Gold Company.
These things were possible because Swamiji had a wonderful idea about transforming the society through education.
Of cost, and they do not look at any caste, creed, any of those. And they do all these in a very systematic way.
ಅವರ ಸೇವೆ.
ಅದು ನಮ್ಮ ಕರ್ನಾಟಕ ತಂಡ ನೆನೆಸ್ಕೊಂಡು ನಮ್ಮ ಮಾಧ್ಯಮದ ಶ್ರೀಕಾಂತ್ ಸರ್ ಮತ್ತು ಮಂಜುನಾಥ್ ಸರ್ ವೇದಿಕೆ ಮೇಲೆ ಬರಬೇಕಾಗತ್ತೆ. ಒಂದು ಜೋರಾದ ಚಪ್ಪಾಳೆ ದಯವಿಟ್ಟು. ನಾವು ಮೀಡಿಯಾ ಅವ್ರ ಜೊತೆ ಒಂದು ಸಣ್ಣ ಮೀಟಿಂಗ್ ನಡೀತೀವಿ. Over to you sir.
ನಾವು ಸಿಕ್ಸ್ ಇಯರ್ಸ್ ಕಂಪ್ಲೀಟ್ ಆಗ್ತದೆ. ಇನ್ನು ಮಾಧ್ಯಮ ವರ್ಗದವ್ರು ಬರಬೇಕು ಅಂತ ಅನ್ಕೊತಾ ಇದ್ದೀನಿ. ಹಿಂದ್ಗಡೆ ಜಿ ಎಸ್ ಬಾಂಧವ್ಯ ಪತ್ರಕರ್ತರ ಮಿತ್ರಗಳಿಗೆ welcome to Sri Star Gold Company. ಇದು ಆರನೇ ವರ್ಷ ಸೆಲೆಬ್ರೇಷನ್ಸ್, ಸಿಕ್ಸ್ ಇಯರ್ಸ್ ನಮ್ಮದು ಜರ್ನಿ ಆಗಿದೆ. So thank you so much for all your presence here. ನಂಗೆ ಅನ್ಸು ನಂಗೆ ತುಂಬ ಖುಷಿ ಆಗ್ತಾ ಇದೆ. ಇದು ಆರನೇ ವರ್ಷ ನಮ್ಮ ಜರ್ನಿಯಲ್ಲಿ ನೀವೆಲ್ಲ ನಿಮ್ಮ ಸಪೋರ್ಟ್ ಎಲ್ಲ ನಮಗೆ ತುಂಬ ಇಂಪಾರ್ಟೆಂಟ್ ಆಗಿ ಇನ್ನು ಇದೇ ಥರ ಸಪೋರ್ಟ್ ನೀವು ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವತ್ತು ಪ್ರೆಸ್ ಮೀಟ್ ಕಾರಣ ಅಂದ್ರೆ ನಮ್ಮ sristar gold ಕಂಪ್ನಿಯ ನ್ಯೂ ಫೇಸ್ ಅಂಜಲಿ ಅವರು ಆಗಿ ನಾವು ಬ್ರ್ಯಾಂಡ್ ಎಂಡೋರ್ಸ್ಮೆಂಟ್ಸ್ನ ಆಗಿ ತೊಗೊಂಡಿದ್ದೀವಿ. ನಾವು ಅವ್ರದ್ದು ಲಾಂಚ್ ಆಗಿ ಕನ್ನಡ, ತಮಿಳ್ ಹಾಗೂ ತೆಲುಗು ಮೂರು ಭಾಷೆಗಳಲ್ಲಿ ನಾವು ಇವ್ರನ್ನ ಬ್ರ್ಯಾಂಡ್ ಎಂಡೋರ್ಸ್ಮೆಂಟ್ ಅಂತ ತಗೊಂಡಿದ್ದೀವಿ. ಅಂಜಲಿ ಅವ್ರ ಬಗ್ಗೆ ಹೇಳಬೇಕು ಅಂದರೆ, ಅವ್ರು ಸತತ ಸೌತ್ ಇಂಡಿಯಾದ ಫಿಲಮ್ ಇಂಡಸ್ಟ್ರಿಯಲ್ಲಿ ತುಂಬ ಹೆಸರಾಂತ ಆ್ಯಕ್ಟ್ರೆಸ್. ತುಂಬ ಅವಾರ್ಡ್ಸ್ನ ಗೆದ್ದಿದ್ದಾರೆ ಸೌತ್ ಇಂಡಿಯಾದಲ್ಲಿ ಮತ್ತು ನಂದಿ ಅವಾರ್ಡ್ಸ್ ಎಲ್ಲ ತುಂಬ ಚ ತೊಗೊಂಡಿದ್ದಾರೆ. ಸೊ ಅವರಾಗಿ ಫೇಸ್ ಅಂತ ನಾವು ತೊಗೊಂಡಿದ್ದೀವಿ.
ಹೇಗೆ ಒಡವೆಗಳನ್ನು ಒರೆಸಿ ನೋಡುವುದು, ಪ್ಯೂರಿಟಿ ಕಮ್ಮಿ ಅಂತ ರೇಟ್ ಕಮ್ಮಿ ಮಾಡೋದು ಇಲ್ಲಿಲ್ಲ. ಜರ್ಮನ್ ಟೆಕ್ನಾಲಜಿ ಪ್ಯೂರಿಟಿ ಚೆಕ್ ಆಭರಣದಲ್ಲಿ star gold company ತಾನೇ ಸೂಪರ್ ಸ್ಟಾರ್. ಸ್ಮಾರ್ಟ್ ಆಗಿ ಯೋಚನೆ ಮಾಡಿ, sristar gold ಕಂಪನಿಗೆ ಬನ್ನಿ. Call six three double six triple three triple four. Rate తగ్గించడం ఇక్కడ లేదు. German technology purity check.
Sixth anniversary ಬಗ್ಗೆ ಇನ್ನೊಮ್ಮೆ
ಇವತ್ತು ಇವತ್ತು ಸಿಕ್ಸ್ತ್ ಇಯರ್ ಆ್ಯನಿವರ್ಸರಿಗೆ ನಾವುಕ್ಕಿಂತನೂ ನಮ್ಮ ಜೊತೆಗಿರೋ ಎಂಪ್ಲಾಯಿಗಳೇ ಕಾರಣ. ಯಾಕಂದರೆ ನಮ್ಮ ಎಂಪ್ಲಾಯಿಗಳು ಏನು ನಮ್ಮ ಜೊತೆಗೆ ಸೇರಿ
ಇನ್ನೊಂದು ಸಲ ಸರ್, ಒಂದು ಒಂದು ಸೆಕೆಂಡ್, ಇನ್ನೊಂದು ಸಲ ಸ್ಟಾರ್ಟ್.
ಕಂಪ್ನಿ ಕೋ ಎಮ್ ನಮ್ಮ ಇಡೀ ನಮ್ಮ sristar ಇವತ್ತು ಆರನೇ ವರ್ಷ ಸೆಲೆಬ್ರೇಷನ್ ಮಾಡಬೇಕಾದ್ರೆ ನಮ್ಮ ಜೊತೆಗಿರೋ ಎಂಪ್ಲಾಯ್ಗಳೇ ಕಾರಣ. ನಮ್ಮ ಎಂಪ್ಲಾಯ್ಗಳು ಎಷ್ಟು ನಮ್ಮ ಜೊತೆಗೆ ಸಪೋರ್ಟಿವ್ ಆಗಿ ತೊಗೊತಾ ಇದ್ದಾರೆ, ಆ ಸಪೋರ್ಟಿವ್ಸಿಂದ ನಮ್ಮ ಆರನೇ ವರ್ಷನ ಇನ್ನು ಮುಂದೆ ಒಂದು ಹದ ಇಪ್ಪತ್ತು ವರ್ಷವರೆಗೂ, ಇಪ್ಪತ್ತೈದನೇ ವರ್ಷವರೆಗೂ ನಾವು ಸೆಲೆಬ್ರೇಷನ್ ಮಾಡ್ಬೇಕಂತೇಳಿ ನಮ್ಮ ಜೊತೆಗಿರೋ ಎಂಪ್ಲಾಯ್ ಕೂಡ ಸಾಥ್ ಕೊಟ್ಟೆ ಅಂದರೆ ಇನ್ನೂ ನಾವು ಹೆಚ್ಚಿನ ಮಟ್ಟಿಗೆ ಈ sristar gold ಕಂಪ್ನಿನ ಇದನ್ನು ಮಾಡ್ಬೇಕಂತ ಅನ್ಕೊಳ್ತೀವಿ sir.
Okay okay sir.
Okay, one second, one second, start.
Shri Introduction ಕೊಡಿ ಸರ್. ಸರ್, ನನ್ನ ಹೆಸರು ಶ್ರೀಕಾಂತ್ ಅಂತ, sristar gold ಕಂಪ್ನಿಯ ಫೌಂಡರ್. ಇದು ಸಿಕ್ಸ್ ಇಯರ್ಸಿಂದ ಜರ್ನಿ ಸ್ಟಾರ್ಟ್ ಮಾಡ್ಕೊಂಡು ಬಂದಿರೋದು. ಒಂದು ಚಿಕ್ಕದಾಗಿಂದ ನಾವು ಸ್ಟಾರ್ಟ್ ಮಾಡಿ ಇವತ್ತು ಆಲ್ಮೋಸ್ಟ್ ಸೆವೆಂಟೀನ್ ಬ್ರಾಂಚಸ್ನ ಸ್ಥಾಪನೆ ಮಾಡಿದ್ದೀವಿ. ಇನ್ನು ಮುಂದೆ ತುಂಬ ಬ್ರಾಂಚಸ್ನ ತೊಗೊಂಬರ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ನಿಮ್ಮ ಸಹಕಾರ ಹಿಂಗೆ ಇರಲಿ ಅಂತ ನಾನು ಮತ್ತು ನಾವು ಗೋಲ್ಡ್ನ ಬೈ ಮಾಡ್ತೀವಿ ಇವತ್ತಿನ ಆನ್ಲೈನ್ ರೇಟ್ಗೆ. ಮತ್ತು ಎಲ್ಲಾದರೂ ಅಡ ಇಟ್ಟಿದ್ರೆ ನಾವೇ ದುಡ್ಡು ಕೊಟ್ಟು ಬಿಡಿಸಿ ತೊಗೊಂಡ್ಬಿಡ್ತೀವಿ. ಇವತ್ತಿನ ಆನ್ಲೈನ್ ಪರ್ಚೇಸ್ ಮಾಡ್ತೀವಿ. ಇವತ್ತು ಇವತ್ತಿನ ಕಾರ್ಯಕ್ರಮ ಏನು ಅಂದರೆ, ಇವತ್ತು ಹೊಸ ಆ್ಯಡ್ ಲಾಂಚ್ ಮಾಡಿದ್ದೀವಿ, Sri Star has a new face. ತುಂಬ ಫೇಸ್ಗಳಿತ್ತು ಆಲ್ರೆಡಿ. ಫಸ್ಟು ಸುಧಾರಾಣಿ ಅವರಿದ್ದರು, ಆಮೇಲೆ ಸಿಹಿ ಕಹಿ ಚಂದ್ರು ಅವ್ರು ಬಂದರು, ಆಮೇಲೆ ಮಾಳವಿಕಾ ಅವ್ರು ಬಂದರು, ಆಮೇಲೆ ಭವ್ಯ ಅವರಿದ್ದರು. ಇವಾಗ ನ್ಯೂ ಫೇಸ್ ಆಗಿ ಅಂಜಲಿ ಮೇಡಮ್ನ ತೊಗೊಂಡಿದ್ದೀವಿ. ಸೌತ್ ಇಂಡಿಯಾ ಕಂಪ್ಲೀಟ್ ಮೂರು ಲ್ಯಾಂಗ್ವೇಜಸ್ಗೆ, ನ್ಯಾಷನಲ್ ಲ್ಯಾಂಗ್ವೇಜಸ್ಗೆ ಆಗಲಿ, ಕನ್ನಡ ಆಗಿರ್ಬೋದು, ತೆಲುಗು ಆಗಿರ್ಬೋದು, ತಮಿಳ್ ಆಗಿರ್ಬೋದು, ಇದನ್ನ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗ್ಬೇಕು ಅಂತ ನಾವು
Sir, ಸಾಕಷ್ಟು ಕಂಪನಿಗಳು ಇದೆ, ಆರ್ಟಿಕಾ ಇದೆ, ಬೇರೆ ಬೇರೆ ಕಂಪನಿಗಳಿದೆ. ಅವ್ರ ಅವ್ರ ಮುಂದೆ ನೀವು ಹೆಂಗ್ ಕಾಂಪಿಟೇಟ್?
ಸರ್ ತುಂಬ ಕಂಪ್ನಿಗಳು ಇರ್ಬೋದು ಸರ್, ಆದರೆ ನಮ್ಮದು ಒಂದು ಏನು ಅಂದರೆ ಬೆಸ್ಟ್ ಪ್ರೈಸ್ ಚಾಲೆಂಜ್ ಅಂತ ಅದಕ್ಕೆ ಆ್ಯಡಲ್ಲಿ ನಾವು ಕೊಟ್ಟಿರೋದು. ಎಲ್ಲ ಕಡೆ ಹೋಗಿ ವಿಚಾರಿಸ್ಕೊಂಡು ಈಗ ತುಂಬ ಆಪ್ಷನ್ಸ್ ಇದೆ ಕಸ್ಟಮರ್ಸ್ಗೆ. ಆ ಕಸ್ಟಮರ್ಸ್ಗೆ ಜಾಸ್ತಿ ರೇಟ್ ಕೊಡ್ತಾರೋ ಅನ್ನೋದು ಇಂಪಾರ್ಟೆಂಟ್. ಯಾಕಂದರೆ ಕಸ್ಟಮರ್ಗೆ ಬ್ರ್ಯಾಂಡ್ ಬೇಕಾಗಿಲ್ಲ, ಅವ್ರಿಗೆ ಬೇಕಾಗಿರೋದು ಒಂದು ನನ್ನ ಚಿನ್ನಕ್ಕೆ ಯಾರು ಎಷ್ಟು ರೇಟ್ ಕೊಡ್ತಾರೆ ಅಂತ. ಸೊ ಆ ಕಾರಣಕ್ಕೆ ನಾವು ಹೈಯೆಸ್ಟ್ ರೇಟ್ ಕೊಡ್ತೀವಿ. ಎಲ್ಲ ಕಂಪ್ನೀಸು ಹೋಗಿ ನಮ್ಮ ರೇಟ್ ರೇಟಿಂಗ್ಸ್ ಇದೆ ನಮ್ದು ನೈನ್ ಪಾಯಿಂಟ್ ಹೆಂಗೆ ಪ್ರೂವ್ ಆಗುತ್ತೆ ಅಂದರೆ ಒಂದು ಫೋರ್ ಪಾಯಿಂಟ್ ನೈನ್ ರೇಟಿಂಗ್ಸ್ ಇದೆ. ಮೂರು ಸಾವಿರ ಜನ ಕಸ್ಟಮರ್ಸ್ ನಮಗೆ ರಿವ್ಯೂಸ್ ಕೊಟ್ಟಿದ್ದಾರೆ. ಸೊ ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬೋದು ಗೂಗಲ್ ರಿವ್ಯೂಸಲ್ಲಿ, ಪ್ಲಸ್ ಜಸ್ಟ್ ಡಯಲ್ ಅಲ್ಲಿ. ಸೊ ಹಾಗಾಗಿ ನಾವು ಸ್ಪೆಷಲ್ ಆಗಿ ನಮ್ದು ಬೆನಿಫಿಟ್ಸ್ ಇದೆ. ಅದೊಂದು. ಎರಡನೇ ಬೆನಿಫಿಟ್ಸ್ ಆಗಿ ನಾವು ಯಾವುದೇ ಮತ್ತೆ ನಮ್ಮ ಗ್ರಾಹಕರಿಗೆ ಐದು ವರ್ಷ ಟೈಮ್ ಕೊಡ್ತೀವಿ. ಐದು ವರ್ಷದಲ್ಲಿ ಒಂದು ಗೋಲ್ಡ್ ಕಾರ್ಡ್ ಕೊಡ್ತೀವಿ. ಆ ಗೋಲ್ಡ್ ಕಾರ್ಡಲ್ಲಿ ಅವ್ರಿಗೆ ಯಾವುದೇ ಥರ ಮೇಕಿಂಗ್ ಇರೋಲ್ಲ, ಯಾವುದೇ ಥರ ವೇಸ್ಟೇಜ್ ಇರಲ್ಲ. ಸೊ ಅದು ಒಂದು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.